ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮಹಿಳೆಯರ ಕಷ್ಟ ಏಳಿಗೆಗಾಗಿ ರಾಜ್ಯದ ತುಂಬ ಹಗಲಿರುಳು ಶ್ರಮಿಸುತ್ತಿರುವ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರ ಬಗ್ಗೆ ಹಗುರವಾಗಿ ಮಾತನಾಡುತ್ತಿರುವ ಅಯೋಗ್ಯ ಬಿಗ್ ಬಾಸ್ ಸ್ಪರ್ಧಿ ಜಗದೀಶ್ ಕರ್ನಾಟಕದ ಎಲ್ಲ ಮಹಿಳೆಯರಿಗೆ ಮಾಡಿದ ಅವಮಾನ ಎಂದು ನಾಗಲಕ್ಷ್ಮಿ ಚೌಧರಿ ಅಭಿಮಾನಿ, ಮಾದಿಗ ದಂಡೋರ ಸಮಿತಿಯ ಅಧ್ಯಕ್ಷ ತಿಪ್ಪಣ್ಣ ದೊಡಮನಿ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅಭಿಮಾನಿಗಳಿಂದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ನಾಗಲಕ್ಷ್ಮಿ ಚೌಧರಿ ಅಭಿಮಾನಿ ಮುತ್ತು ತಕ್ಕಳಕಿ ಹಾಗೂ ಶಿವಲೀಲಾ ಬಸರಕೋಡ್, ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ರಾಜ್ಯ ಕಾರ್ಯದರ್ಶಿ ಹಾಗೂ ಭೀಮಾಬಾಯಿ ಹತ್ತೂರು, ರಜಿಯಾ ನದಾಬ್ ಸೇರಿದಂತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅನ್ನಪೂರ್ಣ ಅಂತರಕಾಳ, ಗಂಗಮ್ಮ ಬೇರದರ, ಗೌರಮ್ಮ ಬೋವಿ, ಸಾವಿತ್ರಿ ಸನಾದ, ಸವಿತಾ ತಳವಾರ, ಅಮಿನಾ, ಗೌರಮ್ಮ ದೊಡಮನಿ, ರೇಣುಕಾ ಏಳೂರ್, ನಾಗಮ್ಮ ಚಲವಾದಿ, ಲಕ್ಷ್ಮೀಬಾಯಿ ಚಲವಾದಿ, ಲಕ್ಷ್ಮೀಬಾಯಿ ಇಂಗಳಗಿರಿ, ರೇಣುಕಾ ಚಲವಾದಿ, ಸುಮಿತಾ ತಳವಾರ, ಭವ್ಯ ಹಿಪ್ಪರ್ಗಿ, ಶರಣಮ್ಮ ಚಲವಾದಿ, ಕಾಳಿಂಗರಾಯ ಎರ್ಜರಿ, ಹನುಮಗೌಡ ಬಿರಾದರ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೇಡಮ್ ಅವ್ರ ಬಗ್ಗೆ ಏನು ಆ ಅರಹುಚ್ಚಾದಂತ ಜಗದೀಶ್ ಅಂತಕ್ಕಂಥ ಒಬ್ಬ ಅರಹುಚ್ಚ ವಕೀಲ ಏನು ಮಾತಾಡಿದಾನೆ, ಅದು ಇಡೀ ಕರ್ನಾಟಕದ ಎಲ್ಲಾ ಮಹಿಳೆಯರಿಗೆ ಮಾಡಿರ್ತಕ್ಕಂಥ ಅವಮಾನ. ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಮಾಡಿರ್ತಕ್ಕಂಥ ಅವಮಾನ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಏನಿವತ್ತು ಸ್ತ್ರೀ ಶಕ್ತಿ ಅಂತ ಹೇಳಿ ನಾವೇನು ನಮ್ಮ ಸರ್ಕಾರ ಇವತ್ತು ಎಲ್ಲ ಮಹಿಳೆಯರನ್ನ ಕಾಣ್ತಾ ಇದೆ, ಆ ಎಲ್ಲ ಮಹಿಳೆಯರಿಗೆ ಮಾಡಿರ್ತಕ್ಕಂಥ ಅವಮಾನ. ಇವತ್ತು ಸನ್ಮಾನ್ಯ ಶ್ರೀ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಮಹಿಳೆಯರನ್ನ ಗೃಹಲಕ್ಷ್ಮಿ, ಸ್ತ್ರೀ ಶಕ್ತಿ ಅಂತಕ್ಕಂಥ ಒಂದು ಬಿರುದಿನಿಂದ ಇವತ್ತು ಕರ್ನಾಟಕದಾದ್ಯಂತ ನಡೆಸ್ಕೋತಾ ಇದೆ. ಅದೇ ರೀತಿ ಆ ಮಹಿಳಾ ಆಯೋಗಕ್ಕೂ ಕೂಡ ಒಬ್ಬ ಗಟ್ಟಿತನದ ದಿಟ್ಟ ಮಹಿಳೆಯನ್ನ ಇವತ್ತು ಸರ್ಕಾರ ನೇಮಕ ಮಾಡಿ, ಕರ್ನಾಟಕದಲ್ಲಿ ಮಹಿಳಾ ಆಯೋಗ ಇದೆಯೋ ಇಲ್ವೋ ಅಂತಕ್ಕಂಥ ಸಂದರ್ಭದಲ್ಲಿ ಮಹಿಳಾ ಆಯೋಗ ಯಾವ ರೀತಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಇಡೀ ದೇಶಕ್ಕೆ ನಿದರ್ಶನವನ್ನ ನೀಡಿರ್ತಕ್ಕಂಥ ಒಬ್ಬ ದಿಟ್ಟತನದ ಮಹಿಳೆ ನಾಗಲಕ್ಷ್ಮಿ ಅವರ ಬಗ್ಗೆ ಹಗುರವಾಗಿ ಮಾತಾಡತಕ್ಕಂಥ ಆ ಲಾಯರನ್ನ ಇವತ್ತು ನಾವು ಹೇಳಿಕೆಯನ್ನು ನಾವು ಅತಿ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅವರು ಸರಿಪಡಿಸ್ಕೋಬೇಕು ತಮ್ಮ ನಡವಳಿಕೆಗಳನ್ನ. ಪ್ರತಿಯೊಂದರಲ್ಲೂ ಕೂಡ ಮೂಗು ತೂರಿಸುವಂತ ಕೆಲಸವನ್ನು ಬಿಟ್ಟು ಏನೋ ಒಂದು ಒಳ್ಳೆ ಕೆಲಸ ಮಾಡೋರಿಗೆ ಸಹಕಾರವನ್ನು ಕೊಡಬೇಕು. ಅದೇ ರೀತಿ ಕೊಡದೆ ಹೋದ್ರೆ ಇವತ್ತಾಗಲೇ ನಮ್ಮೆಲ್ಲ ತಾಯಂದಿರು, ಎಲ್ಲ ನಮ್ಮ ಸಹೋದರಿಯರು ಈಗಾಗಲೇ ಮಾತಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ.
ಅವರ ಮನೆಯಲ್ಲಿರ್ತಕ್ಕಂಥ ಬಾಡಿಗೆಯನ್ನು ತಗೊಂಡು ಇವತ್ತು ಲಾಯರನ್ನ ಬೆನ್ನತ್ತುವಂತ ಕೆಲಸ ಆಗ್ತದೆ. ಅದಕ್ಕಾಗಿ ಲಾಯರ್ ತಿದ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಪತ್ರಿಕಾ ಮುಖಾಂತರ ಅವ್ರು ಹೇಳಿ ಬಯಸ್ತಾರೆ.
ಅವರು ಇವತ್ತು ಅವ್ರ ಬಗ್ಗೆ ಹಗುರವಾಗಿ ಜಗದೀಶ್ ಅನ್ನುವಂತ ಲಾಯರ್ ಹಗುರವಾಗಿ ಮಾತನಾಡಿದ್ದಾರೆ. ಹಗುರವಾಗಿ ಏನ್ ಮಾತಾಡಿದ್ದಾರೆ ಅಂತಂದ್ರೆ, ಇಲ್ಲ ಇವರು ರೀಲ್ಸ್ ಮಾಡ್ತಾರೆ, ಬರೀ ಪೋಸ್ಟ್ ಕೊಡ್ತಾರೆ ಇನ್ಸ್ಟಾಗ್ರಾಮ್ ದಲ್ಲಿ, ಯಾರು ನೊಂದವರ ಪರ ಧ್ವನಿಯಾಗಿ ನಿಲ್ಲೋದಿಲ್ಲ ಮತ್ತು ಎಲ್ಲ ಪೋಸ್ಕೋ ಕೇಸಿಗೆ ಏನೋ ಸಂಬಂಧಿಸಿದಂತೆ ಇವ್ರು ಏನೋ ಕ್ರಮ ಕೈಗೊಳ್ಳಲ್ಲ, ಸುಮ್ಮನೆ ಏನು ಮಹಿಳಾ ಆಯೋಗ ಏನಿದೆ ಅವ್ರನ್ನೆಲ್ಲ ನೀವು ರಾಜೀನಾಮೆ ಕೊಡ್ಬೇಕು, ಸಿಎಂ ಅವರು ರಾಜೀನಾಮೆ ಕೊಡ್ಬೇಕು ಈ ಸದ್ಯ ಕೂಡಲೇ ಅಂತೇಳಿ ಅವ್ರ ಬಗ್ಗೆ ಅವಹೇಳನಾಗಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾವು ಜಗದೀಶ್ ಲಾಯರ್ ಒಂದು ಏನು ಈ ಮಾಧ್ಯಮದ ಮೂಲಕ ಏನ್ ಎಚ್ಚರಿಕೆ ಕೊಡೋಕೆ ಬಯಸ್ತಾ ಇದ್ದೇವೆ, ನಿಮ್ಮ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಮಾತಾಡಬೇಕು. ಯಾಕಂತಂದ್ರೆ ಪ್ರತಿಯೊಬ್ರು 1996ರಿಂದ ಇಲ್ಲಿವರೆಗೆ 2024ರವರೆಗೂ ಕೂಡ ಯಾರು ಅಷ್ಟು ಜನ ಮಹಿಳಾ ಆಯೋಗದ ಅಧ್ಯಕ್ಷರಾಗಿದ್ರೆ ಯಾರು ಯಾರು ಕೂಡ ಕಾರ್ಯರೂಪಕ್ಕೆ ಬರುವಂತ ಕೆಲಸ ಮಾಡಿಲ್ಲ. ಇವತ್ತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಕ್ಕ ಅವರು ಅಧ್ಯಕ್ಷರಾಗಿಂದ ಇವತ್ತು ಒಂದು ವರ್ಷ 4 ತಿಂಗಳಲ್ಲಿ 24 ಜಿಲ್ಲೆಗಳ ಪ್ರವಾಸ ಮಾಡಿದ್ದಾರೆ. ಪ್ರತಿಯೊಂದು ತಾಲೂಕಿನ ಹಳ್ಳಿ ಹಳ್ಳಿ ಮೂಲೆ ಮೂಲೆಗೆ ಪ್ರವಾಸ ಮಾಡಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಇವತ್ತು ಏನಾದ್ರೂ ಹೆಣ್ಣು ಮಕ್ಕಳು ಮಾತನಾಡೋಕೆ ಚಾಲೂ ಮಾಡಿದ್ದಾರೆ ಅಂದ್ರೆ ಅದು ಕರ್ನಾಟಕ ರಾಜ್ಯ ಮಹಿಳಾ ಅಧ್ಯಕ್ಷರಿಂದ ಮಾತ್ರ ಕಾರಣ ಅಂತ ಹೇಳಿ ನಾನು ಈ ಮಾಧ್ಯಮದ ಮೂಲಕ ಹೇಳಕ್ ಬಯಸ್ತಾ ಇದ್ದೀನಿ. ಮಾನ್ಯ ಮಿಸ್ಟರ್ ಜಗದೀಶ್ ಅವರೇ, ನೀವೇನಾದ್ರೂ ಮುಂದಿನ ದಿನಮಾನಗಳಲ್ಲಿ ನಾಗಲಕ್ಷ್ಮಿ ಅವರಾಗ್ಲಿ ಅಥವಾ ಯಾವುದೇ ಒಂದು ಹೆಣ್ಮಕ್ಳ ವಿರುದ್ಧವಾಗಿ ಮಾತನಾಡಿದ್ದೆ ಆದ್ರೆ ನಿಮ್ಮ ನಾಲ್ಗೆ ಮೇಲೆ ಹಿಡಿತಾ ಇರಬೇಕು. ನೀವೇನಾದ್ರೂ ಮತ್ತೆ ಯಥಾಸ್ಥಿತಿ ಅದೇ ಮಾತಾಡ್ತಿದ್ರೆ ನಿಮ್ಮ ನಾಲ್ಗೆಗೆ ಬಲಿ ಹೇಳುವಂತ ಕೆಲಸ ಕರ್ನಾಟಕ ರಾಜ್ಯದ ಮಹಿಳೆಯರು ಮಾಡ್ತಾರಂತೇಳಿ ನಾನು ಘಂಟಾಘೋಷವಾಗಿ ಇದರ ಮಾಧ್ಯಮದ ಮೂಲಕ ಹೇಳಕ್ ಬಯಸ್ತಾ ಇದ್ದೇನೆ. ಆಗ್ತಿದೆ. ನಾವೆಲ್ಲ ನಾವು ಒಬ್ಬರೇ ಅಲ್ಲ, ಇಡೀ ಜನತೆಯನ್ನ ಅವ್ರು ಏನ್ ಕೆಲಸ ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ಜಿಲ್ಲೆಯಲ್ಲಿ ಆಗ್ಬೋದು. ನಮ್ಮ ಜಿಲ್ಲೆ ಉದ್ಯೋಗ ಪ್ರವಾಸ ಕೈಗೊಂಡ ಸಂದರ್ಭದಲ್ಲಿ ಅಡವಿ ಸೋಮನಾಳ ಮತ್ತು ಡೌನ್ಮಡಕ್ಕೆ ಭೇಟಿಯಾಗಿದ್ರು. ಆ ಗ್ರಾಮಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸುಮಾರು 2.50 ಕೋಟಿ ಅನುದಾನದಲ್ಲಿ ಡೊಂಕುಮಡಕ್ಕೆ ಸರ್ಕಾರ ಮಟ್ಟದಲ್ಲಿ ಬಂದಿದ್ದಾರೆ. 2.50 ಕೋಟಿ ರೂಪಾಯಿ ಕೆಲಸವನ್ನು ಕಾಮಗಾರಿಯನ್ನು ಡೊಂಕುಮಡಕ್ಕೆ ಬ್ರಿಡ್ಜ್ ಮಾಡ್ಬೇಕಂತೇಳಿ ಸರ್ಕಾರ ಮಟ್ಟದಲ್ಲಿ ಬಂದಿದ್ದಾರೆ. ಇದು ಒಂದು ಕೆಲಸ. ಎರಡನೇದು, ಸುಮಾರು ಸೋಮನಾಳದಲ್ಲಿ ಹರಿಯುವಂತ ರಸ್ತೆ ಮೇಲೆ ಹರಿಯುವಂತ ಚರಂಡಿಯನ್ನು ಎಸ್ಟಿಮೇಟ್ ಪ್ಲಾನ್ ಮಾಡಿ ತಾಲೂಕ್ ಪಂಚಾಯತ್ ಡಿಒ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ನರೇಗಾ ಯೋಜನೆಯಲ್ಲಿ ಮುಂದಿನ ಜುಲೈ ತಿಂಗಳಲ್ಲಿ 40 ಲಕ್ಷದಲ್ಲಿ ಆ ಚರಂಡಿಯನ್ನು ಮಾಡ್ಬೇಕಂತ. ಇಷ್ಟೆಲ್ಲ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದ ಮೇಲೆ ನಮ್ಮ ಜಿಲ್ಲೆಗಳಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ಮಾಡ್ತಾ ಇದ್ದಾರೆ. ಅವ್ರು ಯಾವ ಜಿಲ್ಲೆ, ನಮ್ಮ ಜಿಲ್ಲೆ ಒಂದೇ ಅಂತ ಅಲ್ಲ, ಎಲ್ಲಾ ಜಿಲ್ಲೆಯಲ್ಲಿ ಸುಧಾರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮಿಸ್ಟರ್ ಜಗದೀಶ್ ಅವರೇ, ನೀವು ಇದನ್ನ ಹೇಳೋದನ್ನು, ಮಹಿಳೆಯರ ಬಗ್ಗೆ ಮಾತನಾಡೋದನ್ನು ನಿಲ್ಲಿಸಬೇಕು. ನೀವೇನಾದ್ರೂ ಮತ್ತೆ ಯಥಾಸ್ಥಿತಿ ನಾಗಲಕ್ಷ್ಮಿ ಮೇಡಮ್ ಅವರ ಬಗ್ಗೆ ನೀವು ಏನಾದ್ರೂ ಮಾತಾಡಿದ್ದೆ ಕರೆ ಆದ್ರೆ ರಾಜ್ಯಾದ್ಯಂತ ಎಲ್ಲ ಮಹಿಳೆಯರ ದಂಗೆದ್ದು, ಎಲ್ಲಾ ನಾಗಲಕ್ಷ್ಮಿ ಅಕ್ಕನ ಅಭಿಮಾನಿಗಳ ದಂಗೆದ್ದು ನಿಮ್ಮ ಮನೆ ಮುತ್ತಿಗೆ ಹಾಕುವಂತದ್ದು ಮಾಡ್ತೀವಿ. ನಾವು ಇವತ್ತಿನ ದಿನಮಾನಗಳಲ್ಲಿ ಮುದ್ದೇಬಿಹಾಳ ಪೊಲೀಸ್ ಠಾಣೆಗೆ ಹೋಗಿ ನಾವು ಮೇಲೆ ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣ ದಾಖಲನ್ನು ಮಾಡ್ತೀವಿ ಅಂತ ಹೇಳಿ ನಾನು ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋಕೆ ಬಯಸ್ತಾ ಇದ್ದೇನೆ.
ಜಗ್ಗು ವಕೀಲರವರು ಮಾತಾಡಿದಾರಂತ. ಯಾಕೆ ಮಾತಾಡಿದಾರೆ ನಮಗಂತೂ ಗೊತ್ತಿಲ್ಲ. ನಾಗಲಕ್ಷ್ಮಿ ಮೇಡಮ್ ನೊಂದಾಗಿ ಕಣ್ಣೀರ್ ಒರೆಸಂತ ದೇವತೆ ಆಕಿ. ದೇವತೆ ಅಂತ ಹೇಳಿದ್ರು ನಮ್ಗೆ ಕಡಿಮೆ ಆಗ್ಲತ್ತಿಲ್ಲ. ಅಂತ ವ್ಯಕ್ತಿಗೆ ಲೇಡೀಸ್ ಮೇಡಮ್.
ನಾವು ವಕೀಲಾಗಿ ಒಂದ ಎಜುಕೇಶನ್ ಆಗಿ ಇವ ಈ ತರ ಹೆಣ್ಮಕ್ಳಿಗೆ ನ್ಯಾಯ ಕೊಡುವಂತ ವಕೀಲ ಈ ತರ ಹೆಣ್ಮಕ್ಳಿಗೆ ಮಾತಾಡ್ತಾನಪ್ಪ ಅಂದ್ರೆ ಇದು ಅನ್ಯಾಯ, ಅನ್ಯಾಯ ಇದು ನಮ್ಮ ಹೆಣ್ಮಕ್ಳಿಗೆ ಅನ್ಯಾಯ. ಯಾವುದೇ ಪ್ರತಿಯೊಂದು ಜಿಲ್ಲಾದಾಗ ಪ್ರತಿಯೊಂದು ತಾಲೂಕದೊಳಗ ನಾಗಲಕ್ಷ್ಮಿ ಮೇಡಮ್ ಹೋದಾಗ ಪ್ರತಿಯೊಂದು ಮಹಿಳೆಯರ ಕಣ್ಣೀರು ಒರೆಸ್ತಾಳ ಮೇಡಮ್. ನಾವು ಅಂತವ್ರು ನೋಡಿ ಮನೆಯೊಳಗೆ ಇದ್ದವ್ರು ಕೂಡ ಹೊರಗಡೆ ಬಂದು ಕೆಲಸ ಮಾಡ್ಬೇಕಪ್ಪ ಅಂತ ನಮ್ಗೆ ಉಲ್ಲಾಸ ಬಂದಿದೆ ಮೇಡಮ್ ನೋಡಿಸಿಂದ. ಅಂತ ಬಗ್ಗೆ ಇವ ಜಗ್ಗು ಮಾತಾಡ್ತಾನಪ್ಪ ಅಂದ ಬಳಕ ಜಗ್ಗು ಅಲ್ಲ, ನಾಲ್ಕು ಮಗ ಇವ. ಈ ತರ ಏನಾರ ನಮ್ಮ ನಾಗಲಕ್ಷ್ಮಿ ಮೇಡಮ್ ಪರವಾಗಿ ಅವ ಏನಾರ ಮಾತಾಡಿದ್ವಂದ್ರೆ ನಮ್ಮೆಲ್ಲ ಮಹಿಳೆಯರು ನಾವು ನಿಂತ್ಕೊಂಡು ಬೆಂಗಳೂರ್ನ ಹುಡುಕಾಡಿ ನಾಲ್ಗೆ ಕಟ್ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ನಾವ್ ಹೇಳಕ್ ಬಯಸ್ತೀವಿ ಈ ಮಾತು. ಯಾಕಪ್ಪ ಅಂದ್ರೆ ನಾಗಲಕ್ಷ್ಮಿ ಮೇಡಮ್ ಅವರು ಒಂದು ವಿಧವೆಯರಾಗಿರ್ಬೋದು, ಒಂದು ಮಕ್ಕಳಾಗಿರ್ಬೋದು, ಪ್ರತಿ ಒಂದಕ್ಕೂ ನಮಗ ಸೌಲಭ್ಯ ತರ ಕೊಟ್ ಮಾಡಿ ಇಂಪ್ಲಿಮೆಂಟ್ ಮಾಡ್ಕೊಡ್ತಾರೆ. ಅಲ್ಲೇ ಅಲ್ಲೇ ಬಹುಮಾನ ನಮ್ಮ ನಾಗಲಕ್ಷ್ಮಿ ಮೇಡಮ್ ಅವರು. ಅಂತವ್ರ ಬಗ್ಗೆ ಇವ ಮಾತಾಡ್ತಾನಪ್ಪ ಅಂದ್ಬಳಕ ಇವ ವಕೀಲ ಅಂದ್ರೆ ನಾಲ್ಕು ಮಗ ಇವನು. ಅಂತವ್ರಿಗೆ ವಕೀಲ್ಗೆ ಕೋರ್ಟ್ ಹಾಕಕ್ಕೂ ಲಾಯಕ್ ಇಲ್ಲ, ಅವನು ಹಾಕ್ಲೇಬಾರ್ದು. ಅದನ್ನ ಹೇಳಕ್ ಬಯಸ್ತೀನಿ ಒಂದ್ ಹೆಣ್ಣಾಗಿ. ಅದಕ್ಕೆ ನಾನೇನ್ ಕೇಳ್ಬೇಕಂದ್ರ ನಾಗಲಕ್ಷ್ಮಿ ಮೇಡಮ್ ಕ್ಷಮೆ ಕೇಳಲೇಬೇಕು. ಈಗ ಅಷ್ಟೇ ತಾಲೂಕ್ನಾಗ ಅಷ್ಟೇ ಮಾಡಿ ನಾವು ತಾಲೂಕ್ ತಾಲೂಕ್ನೊಳಗು ಜಿಲ್ಲಾ ಜಿಲ್ಲಾದೊಳಗು ನಾವೆಲ್ಲ ಮಹಿಳೆಯರು ಕುಡ್ಕೊಂಡು ಚಪ್ಪಲಿ ತಗೊಂಡು ಹೊಡಿಯಂತ ಕೆಲಸ ನಾವು ಮಾಡ್ತೀವಿ. ಪ್ರತಿಯೊಂದು ಹೆಣ್ಮಕ್ಳು.
ಕಬ್ಬು ಬೆಳೆ
2 ನಿಮಿಷ, 2 ನಿಮಿಷ.
ನನಗೆ ಏನ್ ಮಾತಾಡಬೇಕನ್ನೋದು ನನಗೆ ಗೊತ್ತಿರೋದಾಗೈತಿ. ನಾ ತಪ್ಪು ಮಾತಾಡ್ತೀನೋ ಸರಿ ಮಾತಾಡ್ತೀನೋ ನನಗಂತೂ ಗೊತ್ತಿಲ್ಲ, ಎಲ್ಲರೂ ನನಗೆ ಕ್ಷಮಿಸ್ಬೇಕು. ಆದ್ರೆ ಇದು ಮಹಿಳೆಯರ ಬಗ್ಗೆ ಇಷ್ಟು ಹಗುರವಾಗಿ ಇವರು ವಕೀಲ್ ಸಾಹೇಬರು ಮಾತಾಡ್ಯಾರಂದ್ರೆ ಮಾತಾಡಬಾರ್ದು, ತಪ್ಪಿದು. ನಾವು ಮಾತಾಡಬಾರ್ದು ಅಂತ ಹೇಳ್ತೀವಿ. ಅವ್ರು ಏನ್ ನೋಡಿ ಮಾತಾಡ್ಯಾರೋ ನಮಗಂತೂ ಗೊತ್ತಿಲ್ಲ. ಅವ್ರು ತಪ್ಪು ಒಪ್ಪು ನೋಡಿ, ಸರಿಯಾದ ದಾರಿ ನೋಡಿ, ರೀತಿ ನೋಡಿ ಆ ಹೆಣ್ಮಗಳ ಬಗ್ಗೆ ಮಾತಾಡ್ಬೇಕಾಗಿತ್ತು. ಆದ್ರೂ ತಪ್ಪು ಮಾಡಿ ಮಾತಾಡ್ಯಾರ ಅಂದ್ರು ಅವ್ರಿಗೆ ಏನ್ ನಾವು ಮತ್ತೆ ಮುಂದಿನ ದಿನಮಾನದಲ್ಲಿ ಮತ್ತೆ ನಾವು ಅವ್ರ ಬಗ್ಗೆ ತಪ್ಪಿತ್ತಂದ್ರೆ ನಾವು ಹೋರಾಟ ಅಂತ ಮಾಡ್ತೀವಿ. ನಮಸ್ಕಾರ.
ತಾಲೂಕಿನಿಂದ ಬಿಜಾಪುರ ಜಿಲ್ಲೆಯಿಂದ ಮಾತಾಡಕತ್ತೀವಿ. ಈ ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ಏನೈತಿ, ಸುಸುನೆ ಜಗದೀಶ್ ಲಾಯರ್ ಅಂತ ಹೇಳಿ ಅವ್ರು, ಯಾಕಂದ್ರ ಲಾಯರ್ ಅಂದ್ರ ಕ್ರಿಮಿನಲ್ ಬುದ್ಧಿ ಮೇನ್ ಇರ್ತಾವ್ರಿ ಅವ್ರಿಗೆ. ಯಾಕಂದ್ರ ಇವತ್ 10,000 ಕೊಟ್ರ ಅವ್ನ ಪರವಾಗಿ ನ್ಯಾಯ ಮಾಡ್ತೀನಿ, 20,000 ಕೊಟ್ರ ನಿಮ್ ಪರವಾಗಿ ನ್ಯಾಯ ಮಾಡ್ತೀನಿ ಅಂತ ಹೇಳ್ತಾ ಈ ಜಗದೀಶ್ ಲಾಯರ್, ಇಂಥ ಲಾಯರ್ ಇರೋದಕ್ಕನೇ ಇವತ್ತ ಹೆಣ್ಮಕ್ಳಿಗೆ ಯಾವ ತರ ಸೌಲಭ್ಯ ಸಿಗಾಕತ್ತಿಲ್ರಿ. ಯಾಕಂತ ತಿಳ್ಕೊರಿ, ಹೆಣ್ಮಕ್ಳಿಗೆ ದುನಿಯಾದ ಅನ್ಯಾಯ ಆಗಿರ್ತೈತಿ. ಏ, ಅವ್ನು ಒಂದ್ 30,000 ರೂಪಾಯಿ ಕೊಡ್ತಾನ್ರಿ, ಆ ಅನ್ಯಾಯ ಆಗಿ ತಗೊಂಡ್ ಏನ್ ಮಾಡ, ನಾವು ಎಲ್ಲಾರು ಹೋಗಿ ಬಿದ್ದು ಸಾಯ್ಲಿ. ನಾವೇನೈತಿ ಇವ್ರಿಗೆ ನ್ಯಾಯನ ಕೊಡಿಸೋದು ಬೇಡ, ನನ್ ಮನೆಯೊಳಗ ನಾ ರೊಕ್ಕ ತುಂಬಿಕೊಂಡು ನಾ ಇನ್ನ ಎರಡ್ ಅಂತಸ್ ಮನಿ ಕಟ್ಟಿಸ್ಬೇಕು ಅನ್ನುವಂತ ಈ ಕ್ರಿಮಿನಲ್ ಬುದ್ಧಿ ಲಾಯರ್ಗಳಿಗೆ ಇರ್ತೈತ್ರಿ. ಯಾಕಂತ ತಿಳ್ಕೊರಿ, ಇವತ್ತ ಪ್ರತಿಯೊಂದು ಏನೈತಿ, ಪ್ರತಿಯೊಂದು ಆಫೀಸ್ನೊಳಗ ಇಲ್ಲ ಒಂದು ಕೋರ್ಟ್ ಆಗ್ಲಿ, ಒಂದ್ ಪೊಲೀಸ್ ಸ್ಟೇಷನ್ ಆಗ್ಲಿ, ಇಲ್ಲ ಒಂದು ಯಾವ್ದೋ ಒಂದು ಅಂಗನವಾಡಿ ಆಫೀಸ್ಗಳಾಗ್ಲಿ, ಒಂದು ಇದೆ ಇಲ್ಲ ಯಾವುದೇ ಒಂದ್ ತರ ಆಫೀಸ್ಗಳಾಗ್ಲಿ, ಗೌರ್ಮೆಂಟ್ ಉದ್ಯೋಗದೊಳಗ ಏನ್ ಕೆಲಸ ಮಾಡ್ತಾರ, ಇವತ್ತು ಎಲ್ಲರೂ ಸರಿಯಾಗಿ ಕೆಲಸ ಮಾಡಿದ್ರಪ್ಪ ಅಂತಂದ್ರ ನಮ್ಮ ರಾಜ್ಯದೊಳಗ, ನಮ್ಮ ಕರ್ನಾಟಕ ರಾಜ್ಯದೊಳಗ ಏನೈತ್ರಿ, ಯಾವ ತರ ಸಮಸ್ಯೆ ಬರ್ತಿದ್ದಿಲ್ಲ. ಇವತ್ತ 190ರಷ್ಟು ಕೇಸು ಕೋರ್ಟಿಗೆ ನಡಕತ್ತಾವ. ಯಾರು ತಿಳ್ಕೊರಿ.
ಚೌಧರಿ ಅನ್ನುವಂತ ಮಹಿಳೆಯರು, ಯಾಕಂದ್ರೆ ಎಲ್ಲರೂ ಮಹಿಳೆಯರಂದ್ರೆ ಎಲ್ಲರೂ ಒಂದೇ. ಯಾಕಂದ್ರೆ ಸ್ತ್ರೀ, ಸ್ತ್ರೀಲಿಂದ ಮಹಿಳೆ ಆಗಿರ್ತಾರಂದ್ರ ಅವ್ರಿಗೆ ಏನಾರ ಒಂದು ಅನ್ಯಾಯದಿಂದ ಮಾತಾಡಬಾರ್ದು. ಅದು ವಿಚಾರ ಮಾಡ್ಬೇಕು. ಏನ್ ಮಾಡ್ತಾರ, ಏನ್ ಮಾತಾಡ್ತಾರ ಅನ್ನೋದು ತಪ್ಪ ಒಪ್ಪ ನೋಡಿ ವಿಚಾರ ಮಾಡ್ಬೇಕು. ಯಾಕಂದ್ರ ಒಂದು ಅವ್ರಿಂದ ಮಹಿಳೆಯರಿಂದ ಒಂದು ಹೆಣ್ಮಗಳು ಹೊಂಟ್ಯಾರ ಅಂದ್ರ ಒಂದು ಅನ್ಯಾಯ ಮಾಡ್ತಾರಂದ್ರ ಸುಮ್ನೆ ಹೋಗ್ತಿರ್ತಾರ. ಯಾಕಂದ್ರ ಕೇಳು, ಹೆಣ್ಮಕ್ಳು ಹೆಣ್ಮಕ್ಳು ಏನೋ ಒಂಥರ ಮಾತಾಡ್ತಾರ, ಏನ್ ನೋಡುವ.